ಕೆಲವೊಂದು ವಿಚಾರಗಳನ್ನು ಮಾತನಾಡುವಾಗ ಕೆಲವೊಂದು ದಿನಾಂಕಗಳನ್ನು ನಾವು ನೆನಪಿಟ್ಟುಕೊಳ್ಳುವಂಥದ್ದು ಬಹಳ ಒಳ್ಳೆಯದಿರುತ್ತೆ. ಯಾಕಂದರೆ ರಾಜಕೀಯದಲ್ಲಿ ನಮ್ಮನ್ನು ಸಾಮಾನ್ಯ ಜನರನ್ನು, ನಮ್ಮನ್ನು ಇನ್ the sense ಸಾಮಾನ್ಯ ಜನರನ್ನು ಈ ಡ್ಯೂರೇಷನ್ನ ಆಧಾರದ ಮೇಲೆ ಸ್ವಲ್ಪ ಮಟ್ಟಿಗೆ ಹೌದೇನೋ ಅಂತೇಳಿ ಅನ್ನಿಸ್ಬಿಡುವುದು, ಅಂತಹ ದಿನಾಂಕಗಳನ್ನು ಹೇಳಿಬಿಡ್ತಾರೆ. ಆ ಕಾರಣಕ್ಕಾಗಿ ಕೂಡ ಇಂತಹ ದಿನಾಂಕಗಳು ಅವು ಅತ್ಯವಶ್ಯಕವಾಗಿ ನಮ್ಗೆ ಗೊತ್ತಿರಬೇಕಾಗಿರುವಂಥದ್ದು. ಸುರಭಿ ಅವರೇ, ಒಂದು ಮಾತನ್ನು ತಮ್ಮ ಹತ್ರ ಕೇಳ್ತೀನಿ ನಾನು. ಎರಡು ಸಾವಿರದ ಹದಿನೇಳರಲ್ಲಿ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಫಾರ್ಮ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತರ ನವೆಂಬರ್ ತಿಂಗಳಲ್ಲಿ ಅದು ತನ್ನ ರಿಪೋರ್ಟನ್ನು ಸಬ್ಮಿಟ್ ಮಾಡುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಬದಲಾಗುತ್ತೆ, ಹದಿನೆಂಟರಲ್ಲಿ ಮೈತ್ರಿ ಸರ್ಕಾರ ಬರುತ್ತೆ, ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಬರುತ್ತೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನವೆಂಬರ್ ತಿಂಗಳಿನಲ್ಲಿ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಕರ್ನಾಟಕದ ಯಾವ ಪಕ್ಷಗಳು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದಾವೆ, ಯಾವ ಸರ್ಕಾರ ನಮ್ಮನ್ನು ಸರಿಯಾಗಿ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಎದುರುಗಡೆ ನಮ್ಮನ್ನು ರೆಪ್ರೆಸೆಂಟ್ ಮಾಡಿಲ್ಲ ಅಂತೇಳಿ ತಮಗೆ ಅನಿಸುತ್ತೆ?
ನೋಡಿ, ಸಕ್ಸೆಸಿವ್ ಗವರ್ಮೆಂಟ್ಸು ಏನೇ ಆದಂತಹ ಒಂದು ಕರ್ನಾಟಕದ ವಾದ ಇದೆಯೋ ಅದನ್ನು ಹೋಗಿ ಅಲ್ಲಿ ಇಡೋದು that is a successive government's responsibility. ಯಾವಾಗ ಆ ಕನ್ಸಲ್ಟೇಷನ್ ನಡೀತಿತ್ತೋ ಆವಾಗ siddaramaiah ನವರು, ಅದಾದ ನಂತರ ಮೈತ್ರಿ ಸರ್ಕಾರ ಮಾಡಬೇಕಾಗಿದ್ದಂಥದ್ದು responsibility. Twenty nineteen twenty twenty ಅಂದ್ರೆ ಪ್ರಿಪೇರ್ ಆಗೋದಕ್ಕೂ ಒಂದಿಷ್ಟು ಟೈಮ್ ತಗೊಳ್ಳೋದಿತ್ತೆ. ಸೊ ಅದು ರೆಸ್ಪಾನ್ಸಿಬಿಲಿಟಿ ಇದ್ದಿದ್ದು siddaramaiah ನವ್ರದ್ದು ಅನ್ನೋದು ನನ್ನ ಇದು ಆರ್ಗ್ಯುಮೆಂಟ್.
ಓಕೆ ಓಕೆ ಸುರಭಿ ಅವರೇ, ಇಲ್ಲ ಅಲ್ಲಿಗೆ ಬಿಡ್ತೀನಿ, ಅಲ್ಲಿಗೆ ಬಿಡ್ತೀನಿ, ಅಲ್ಲ ಅಲ್ಲ ಅಲ್ಲಿಗೆ ಬಿಡ್ತೀನಿ, ಆದರೆ ಅದನ್ನು ಅದನ್ನು ಬಿಡ್ತೀನಿ.
ಅದು ಬಿಟ್ಟು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಇಲ್ಲ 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 ಮುಂದಕ್ಕೆ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗ್ತೀನಿ, ಇಲ್ಲ ಇಲ್ಲ ಮುಂದಕ್ಕೆ ಹೋಗ್ತೀನಿ ಮುಂದಕ್ಕೆ ಹೋಗ್ತೀನಿ ಮುಂದಕ್ಕೆ ಹೋಗ್ತೀನಿ, ಇಲ್ಲ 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 ಆಗಿಲ್ಲ ಆಗಿಲ್ಲ ಸುರಭಿ ಅವರೇ, ಇದು ಜಸ್ಟ್ ನಾನು ನಿಮ್ಮ ಹತ್ರ ಕೇಳಿದೆ, ತೇಜಸ್ವಿ ಪಟೇಲ್ರ ಹತ್ರ ನನಗೆ ಒಂದು ಪ್ರಶ್ನೆ ಇದೆ.
ಅಲ್ಲ, ನೀವು ಪ್ರಶ್ನೆ ಕೇಳಿದಿರ, ನಾನು ಮುಗಿಸ್ಬಿಡ್ತೀನಿ. ಅದ್ ಆದ್ ಇವತ್ತು ಅವರು
ತೇಜಸ್ವಿ ಪಟೇಲ್ರೆ, ನಮಗೆ ನಿರಂತರವಾಗಿ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಕೂಗು ಇಂದಿನಿಂದ ನಿನ್ನೆದ್ದಲ್ಲ. ಇದಕ್ಕೆ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳು ನಮ್ಮಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಇಲ್ಲದೆ ಇದ್ದರೂ ಕೂಡ ಜನತಾ ಪರಿವಾರ ಒಂದು ರೀತಿಯಲ್ಲಿ ಒಂದು ಸಂದರ್ಭಗಳಲ್ಲಿ ತನ್ನನ್ನು ತಾನು ಪ್ರಾದೇಶಿಕ ಪಕ್ಷ ಅಂತ ಕೂಡ ಕರ್ಕೊಳ್ಳುತ್ತೆ. ಅದು ಕೂಡ ವಾಸ್ತವವಾಗಿ ಎಷ್ಟು ಸರಿ ತಪ್ಪು ಅನ್ನೋದು ಬೇರೆ ಚರ್ಚೆ ಇದ್ದೇ ಇದೆ ನಮಗೆ ರಾಜಕೀಯವಾಗಿ ಅದನ್ನು ನೋಡಿದಾಗ. ಏನೇ ಇದ್ರೂ ಕೂಡ ನಮ್ಮಲ್ಲಿ ಒಂದು ವಾದ ಅನೇಕ ಬಾರಿ ಇಲ್ಲಿ ಪ್ರಾದೇಶಿಕ ಪಕ್ಷ ಕಟ್ಟದಂಥವರೆಲ್ಲ ಒಂದು ಮಾತನ್ನು ಹೇಳಿದ್ದಾರೆ. ಅದೇನು ಹೇಳ್ತಾರೆ ಅಂದರೆ, ಈ ರಾಷ್ಟ್ರೀಯ ಪಕ್ಷಗಳವರು ಸೇರಿಕೊಂಡು ನಮಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾರೆ ಅಂತ. ಇದು ಕಾಂಗ್ರೆಸ್ ಬಗ್ಗೆಯೂ ಕೂಡ ಹೇಳ್ತಿದ್ದಾರೆ ಹೇಳಿದ್ದಾರೆ, ಬಿ ಜೆ ಪಿ ಬಗ್ಗೆಯೂ ಕೂಡ ಹೇಳಿದ್ದಾರೆ.
ಹೌದು.
ಯಾಕೆಂದರೆ ಇವ್ರಿಗೆ ದೆಹಲಿಯ ಆಡಳಿತದಲ್ಲಿರುವಂಥವ್ರು ಇವ್ರಿಗೆ ರಾಜ್ಯಗಳನ್ನು ಬಹಳ ಮುಖ್ಯವಾಗಿ ನೋಡಲ್ಲ. ನೋಡಿ ಪಕ್ಕದ ತಮಿಳುನಾಡಲ್ಲಿ ಡಿ ಎಂ ಕೆ ಏನು ಮಾಡುತ್ತೆ, ನೋಡಿ ಪಕ್ಕದ ಆಂಧ್ರದಲ್ಲಿ ತೆಲುಗು ದೇಶಂ ಏನು ಮಾಡುತ್ತೆ, ನೋಡಿ ಪಕ್ಕದ ಕೇರಳದಲ್ಲಿ L D F U D F ಅವರು ಏನು ಮಾಡ್ತಿದ್ದಾರೆ ಅನ್ನೋದನ್ನ ಕೇಳ್ತಾ ಇರ್ತೀವಿ.
ಹೌದು
ಅನ್ಯಾಯ ಯಾರಿಂದ ಆಗ್ತಿದೆ ತೇಜಸ್ ಪಟೇಲ್ರೆ?
ಸರ್, ಈಗ ಪ್ರಸ್ತುತವಾಗಿ ಎರಡು ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಏನು ಸಂಘರ್ಷ ನಡೀತಾ ಇದೆ, ನನಗೆ ಒಂದು ಖಂಡಿತ ಸಂತೋಷ ಇದೆ. ಏನಂದರೆ ಆರ್ಥಿಕ ವಿಷಯದಲ್ಲಿ ಸಂಘರ್ಷ ನಡೀತಾ ಇದೆ ರಾಜಕೀಯ ಪಕ್ಷಗಳು, ಯಾವುದೋ ಧರ್ಮ ಜಾತಿಯಿಂದ ಸಂಘರ್ಷ ನಡೀತಾ ಇಲ್ಲ.
ಹೌದು ಹೌದು
ಏನಾದರೂ ಒಂದಿಷ್ಟು ಜನರಿಗೆ ಅನುಕೂಲ ಆಗ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
ಎಸ್
ನಾನು siddaramaiah ನವ್ರನ್ನ ಕರ್ನಾಟಕದ ಮುಖ್ಯಮಂತ್ರಿ ಅಂತ ನೋಡ್ತೀನಿ, ಕಾಂಗ್ರೆಸ್ ಅಂತ ನೋಡಲ್ಲ. ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕೇಂದ್ರದ ಹಣಕಾಸು ಸಚಿವರು ಅಂತ ನೋಡ್ತೀನಿ, ಬಿ ಜೆ ಪಿ ಅಂತ ನೋಡೋದಿಲ್ಲ. ಇವರಿಬ್ಬರ ಮಧ್ಯೆ ಅಂಕಿಅಂಶ ಅಂಕಿಅಂಶದ ಬಗ್ಗೆ ಚರ್ಚೆ ನಡೆಯುತ್ತೆ. ನಾವು ಹೇಳೋದು ಸರಿ ನಾವು ಹೇಳೋದು ಸರಿ ಅಂತ ಚರ್ಚೆ ನಡೀತದೆ ಅಂದರೆ ನಾನು ಒಬ್ಬ ಸಾಮಾನ್ಯ ಪ್ರಜೆಗೆ ತುಂಬ ಅಚ್ಚರಿ ಆಗುತ್ತೆ.
ಹಣಕಾಸು ಸಚಿವ ಸ್ಥಾನನೂ ಕೂಡ ನಾನು ಗೌರವಿಸ್ತೀನಿ, ಮುಖ್ಯಮಂತ್ರಿ ಸ್ಥಾನನೂ ಕೂಡ ನಾನು ಗೌರವಿಸ್ತೀನಿ. ಅವೆರಡು ಸ್ಯಾಂಟಿಟಿ ಏನು? ನೀ ಇದನ್ನು ನೀವೊಂದು ರಾಜಕೀಯ ದಾಳವಾಗಿ ಬಳಸ್ಕೊಳಕ್ಕೆ ಪ್ರಯತ್ನ ಮಾಡಿದರೆ ಇಬ್ಬರೂ ಕೂಡ ಅದರಿಂದ ಅನ್ಯಾಯ ಆಗೋದು ನಮಗೆ, ಜನರಿಗೆ.
ಇಬ್ರು ಅಲ್ಲ, ಅದು ಶುರುವಾಗಿದ್ದು ಎಲ್ಲಿ ಅಂತ ದಯವಿಟ್ಟು.
ಸರ್ ಮೇಡಮ್, ನಾನು ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ಇಬ್ಬರು ರಾಜಕೀಯ ದಾಳವಾಗಿ ನೀವು ಬಳಸ್ಕೊಂಡಿದ್ರೆ ಅದು ನಮಗೆ ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ. ತಾವು ಉಲ್ಲೇಖ ಮಾಡ್ದಂಗೆ ಬಹು ವರ್ಷಗಳಿಂದ ಒಂದು ನಮ್ಮ ನಾನು ಸುರಭಿ ಮೇಡವ್ರಿಗೆ ಜ್ಞಾಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರನೇ ಇತ್ತು. ನರೇಂದ್ರ ಮೋದಿಯವರು ತುಮಕೂರಿಗೆ ಬಂದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರೇ ಹೇಳಿದರು, ನಮಗೆ ಬರ ನೆರೆ ಪರಿಹಾರ ನೀವು ಕೊಟ್ಟಿಲ್ಲ ಅಂತ.
ಇದು ಎಲ್ಲಾ ರಾಜ್ಯಗಳು
ನಾವು ಆವಾಗ
My point
ಮಾಡ್ತಾರೆ, ಎಲ್ಲಾ
ಯಡಿಯೂರಪ್ಪನವರ ನಿಲುವನ್ನ
ಎರಡ್ ಸಾವಿರದ
ರಾಜ್ಯಗಳಿಗೂ
ಮೆಚ್ಕೊಂಡಿದ್ವಿ.
ಹತ್ತೊಂಬತ್ತರಲ್ಲಿ.
ಮಾಡ್ತಾರೆ. ಇದು ಎಲ್ಲಾ
ಯಡಿಯೂರಪ್ಪನ ಇಲ್ಲ
ಒಂದು
ರಾಜ್ಯಗಳನ್ನು ಒಂದು ಹೋಗಿ
ಮೇಡಮ್
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸುರಭಿ
ಅರ್ಜಿ ಹಾಕಬೇಕು.
ಸೊ ಎಲ್ಲ ರಾಜ್ಯಕ್ಕೂ ಕೊಡ್ತಿಲ್ಲ
ಸುರಭಿ
ಮೇಡಮ್
ಅಲ್ಲ, ಆತರ ಅಲ್ಲ,
ಸುರಭಿ
ಮೇಡಮ್ ಅಲ್ಲ
ನಿಮ್ಮ
ಸುರಭಿ ಒಂದು ನಿಮಿಷ ಒಂದು ನಿಮಿಷ ಇರಿ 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 ಇಲ್ಲ,
ಮತ್ತೆ?
ಮೇಡಮ್ ಮೇಡಮ್ ಈಗ ಏನಂದರೆ ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸ್ವಂತ ಪಕ್ಷದ ವಿರುದ್ಧನೇ ಮಾತಾಡಿದ್ದ ಯಡಿಯೂರಪ್ಪರ ಧೈರ್ಯ ನಾವು ಮೆಚ್ಕೊಂಡಿದ್ವಿ.
ನಿಮ್ಮ ಎಲ್ಲರನ್ನೂ ಮಾತಾಡ್ತೀನಿ ನಾನು, ದಯವಿಟ್ಟು.
ಆ್ಯಕ್ಚುಲಿ ಅದು ನಾವು ನರೇಂದ್ರ ಮೋದಿ ಅವ್ರದ್ದು ನಾವು ವಿಷಯನ ಗಮ ಅವ್ರ ಆ್ಯಟಿಟ್ಯೂಡ್ ನೋಡಿದರೆ ಭಾರತೀಯ ಜನತಾ ಪಕ್ಷದವರು ಯಾರೋ ಅವರಿದ್ರೆ ಮಾತಾಡ್ಲಿಕ್ಕೆ ತಯಾರಿಲ್ಲ ಅಂತ ನಮ್ಗೆ ಅನಿಸುತ್ತೆ. ಈಗ ತಾವು ಸರ್ ಹೇಳ್ದಂಗೆ ಕರ್ನಾಟಕಕ್ಕೆ ನಾವು ಬಜ್ ಕರ್ನಾಟಕದಲ್ಲಿ ನಮ್ಮ ರೆವಿನ್ಯೂ ಏನು ಕಲೆಕ್ಷನ್ ಇದೆ, ಎರಡನೇ ರಾಜ್ಯ ಆಗಿದ್ರು ಕೂಡ ನಾನು ಒಂದನ್ನು ವಾದನ ಮಂಡಿಸೋಕ್ಕೆ ಇಷ್ಟಪಡೋದಿಲ್ಲ. ಏನಂದರೆ ನಾವು ತೆರಿಗೆ ಪಾವತಿಸಿದ್ನೆಲ್ಲ ನಮಗೆ ಕೊಡಿ ಅಂತ ಹೇಳೋದಿಲ್ಲ, ಸಂಪೂರ್ಣ ನಮಗೆ ಕೊಟ್ಟರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಅದನ್ನ ಒಕ್ಕೂಟ ವ್ಯವಸ್ಥೆ ನಾವು ಒಪ್ಕೊಂಡಂಗೆ ಆಗ
ಹೌದು ಹೌದು ಹೌದು
ಹೌದು.
ಆಗಲಿಕ್ಕಿಲ್ಲ. ಆದರೆ ನ್ಯಾಯಯುತವಾದ ಪಾಲು ಕೊಡಿ. ಫೈನಾನ್ಸ್ ಕಮಿಷನ್ ಬಗ್ಗೆ ನೀವು ಹೇಳಿದ್ರಿ, ಫೈನಾನ್ಸ್ ಕಮಿಷನ್ ಏನು ಅಬ್ಸರ್ವ್ ಮಾಡ್ತಾ ಇರುತ್ತೆ, ಎಲ್ಲಿ ಅಗತ್ಯ ಇರುತ್ತೆ, ಹಣದ ಅಗತ್ಯ ಇರುತ್ತೆ ಅನ್ನೋದ್ರ ಮೇಲೆ ಅವ್ರದ್ದು ಸಲಹೆಗಳಿರ್ಬೋದು. ಎಲ್ಲಿ ಅಗತ್ಯ ಅನ್ನೋದ್ರ ಜೊತೆಗೆ ಎಲ್ಲಿಂದ ಟ್ಯಾಕ್ಸ್ ಬರುತ್ತೆ. ಮತ್ತು ಇನ್ನೊಂದೇನೆಂದರೆ ನೀವು ಕರ್ನಾಟಕಕ್ಕೆ ಹಣ ಕೊಡೋದೇನಿದೆ ವಾಪಸ್ ನಿಮಗೆ ಟ್ಯಾಕ್ಸ್ ರೂಪದಲ್ಲಿ ಸಂದಾಯ ಆಗುತ್ತೆ. ಇಲ್ಲಿ ನೀವು ಡೆವಲಪ್ಮೆಂಟ್ಗೆ ಅಂತ ಕೊಟ್ಟರೆ ಅಥವಾ ಇನ್ನು ಯಾವುದೇ ರೂಪದಲ್ಲಿ ಹಣ ಕೊಟ್ಟರು ಕೂಡ ಪುನಃ, ಯಾಕಂದರೆ ಕರ್ನಾಟಕದಿಂದ ಹೆಚ್ಚು ತೆರಿಗೆ ಬರೋದ್ರಿಂದ ನಿಮ್ಗೆ ಅದರ ಲಾಭ ಕೇಂದ್ರ ಸರ್ಕಾರಕ್ಕೆ ಸಹಜವಾಗಿ ಆಗುತ್ತೆ.
ಹೌದು
ಹಂಡ್ರೆಡ್ ಪರ್ಸೆಂಟ್ ಸರ್, ಅದನ್ನ ನಾವು ಯಾವತ್ತೂ ಅದು ಡಿಸಗ್ರಿ ಮಾಡಿಲ್ಲ.
ಮತ್ತು ಇನ್ನೊಂದು ಮೇಡಮ್ ಇನ್ನೊಂದು ಮೇಡಮ್ ಏನಂದರೆ ಕರ್ನಾಟಕದವರು ಕರ್ನಾಟಕದವರು ಬರ ಪರಿಹಾರಕ್ಕೆ ಹಣ ಕೇಳಿದಾಗ ಸರಿಯಾದ ಹಣ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ.
ನಾವು ರಿಬಟ್ ಮಾಡೋದಕ್ಕೆ ಕೊಡಬೇಕು ನೀವು.
ಆ್ಯಕ್ಚುಲಿ ಕರ್ನಾಟಕದವರು ಮೂಲಭೂತವಾಗಿ ಯಾವಾಗಲೂ ಸೌಜನ್ಯ ಅನ್ನೋದು ನಮಗೆ ಒಂದು ಅದು ಶಾಪ ಅನ್ನಬೇಕು ಏನು ಅನ್ಬೇಕು ಗೊತ್ತಿಲ್ಲ. ಮತ್ತು ತಾವು ಹೇಳ್ದಂಗೆ ಸರ್, ಯಾವುದೇ ರಾಷ್ಟ್ರೀಯ ಪಕ್ಷ ಇರಲಿ, ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ರಾಷ್ಟ್ರೀಯ ಪಕ್ಷದ ನಾಯಕರಿಗೆ ಎದುರಿಸೋ ಒತ್ತಾಯ ಮಾಡಿ ಹಣ ತಂದಿರೋಂಥ ಅನುಭವ ಅಥವಾ ನೆನಪಂತೂ ಇಲ್ಲ. ಇಲ್ಲಿ ಎಲ್ಲಿವರೆಗೂ ರಾಜ್ಯದಲ್ಲಿ ಅವರು ಸ್ವಯಂ ಶಕ್ತಿಯಿಂದ ನಾಯಕರಾಗ್ತಾರೆ, ಅವಾಗ ಕೇಂದ್ರದ ಮುಂದೆ ಅವರು ಹೆಚ್ಚು ಮಂಡಿ ಊರಂಥ ಪರಿಸ್ಥಿತಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷದ ಆಧಾರದ ಮೇಲೆ ನಾಯಕರಾಗಿದ್ದ ಕಾರಣಕ್ಕೆ ಅನಿವಾರ್ಯ ಅವರು ಕೇಂದ್ರದ ನಾಯಕರಿಗೆ ಅವ್ರು ಒಪ್ಪಲೇಬೇಕಾಗುತ್ತೆ. ಇಲ್ಲದ್ರೆ ಕೇಂದ್ರದ ನಾಯಕರನ್ನ ಅವ್ರು ಒಪ್ಪಲಿಲ್ಲದ್ರೆ ಅವ್ರ ನಾಯಕತ್ವ ಮುಂದುವರಿಯೋದಿಲ್ಲ. ಇದು ನಮ್ಮ ರಾಜ್ಯಕ್ಕೆ ಆಗ್ತಾರ ಅಂತ ಎಲ್ಲ ಸರ್ಕಾರ.
ನಾನು ರಿಬಟ್
ಎಸ್ ಎಸ್ ಪಟೇಲ್
ಒಂದ್ ಒಂದ್ ಪಾಯಿಂಟ್
ಮಾಡಬೇಕಾಗತ್ತೆ ದಯವಿಟ್ಟು.
ಪಟೇಲ್ ಪಟೇಲ್ ಇಲ್ಲ ಇಲ್ಲ ಇಲ್ಲ
ಆಡ್ ಮಾಡ್ತೀನಿ ಸರ್,
ಅಲ್ಲ,
ಇಬ್ಬರ ಜೊತೆ ಕೂಡ ಇಬ್ಬರ ಜೊತೆ
ಒಂದೇ ಒಂದ್ ಪಾಯಿಂಟ್
ಇಲ್ಲ,
ಕೂಡ ಇಬ್ಬರ ಜೊತೆ ಕೂಡ ಮಾತಾಡ್ತೀನಿ.
ಆಡ್.
ಜಸ್ಟ್ ಒಂದು ಸಣ್ಣ ಬ್ರೇಕ್ ತಗೊಂಡು ಬರ್ತೀನಿ, ಆಮೇಲೆ ಇಬ್ಬರನ್ನು ಕೂಡ ಮಾತನಾಡಿಸ್ತೀನಿ. ಬಹಳಷ್ಟು ವಿಚಾರಗಳು ಇದ್ದೇ ಇದ್ದಾವೆ ಇದರಲ್ಲಿ. ಯಾಕಂದರೆ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದು ಯಾರು, ಯಾವ ಕಾಲದಲ್ಲಿ, ಯಾವ ಕಾರಣದಿಂದ, ಮತ್ತು ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಇರುವಂತಹ ಪ್ರಕ್ರಿಯೆಗಳು ಏನೇನು, ಯಾವ ಸ್ವರೂಪದಲ್ಲಿ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತನಾಡಲೇಬೇಕಾಗಿರೋದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.